ಸ್ನೇಹಿತರೆ, Udyoga Bandhu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಂಧನ ಇಲಾಖೆಯಿಂದ ಗೃಹಜ್ಯೋತಿ ಸ್ಕೀಮ್ಗೆ ಕೆಲವು ಬದಲಾವಣೆಗಳು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಏನಪ್ಪ ಅದು ಅಂದರೆ, ಡೀಲಿಂಗ್ ಸೌಲಭ್ಯವನ್ನು ಒದಗಿಸಿಕೊಟ್ಟಿದೆ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ನಾನು ಕೂಡ ಹಾಕಿರ್ತೇನೆ. ಅದನ್ನು ಮೊಬೈಲಲ್ಲೂ ಕೂಡ ಸಿಸ್ಟಮಲ್ಲೂ ಕೂಡ ಅಪ್ಡೇಟ್ ಮಾಡ್ಕೊಬೋದಾಗಿರುತ್ತೆ. ಹೇಗೆ ಇದು ಅಂದರೆ, ಬಾಡಿಗೆ ಮನೆ ಅಥವಾ ಸ್ವಂತ ಮನೆಯಲ್ಲಿ ಹೊಸಬರಾಗಿರೋರು ಮನೆ ಬದಲಾವಣೆ ಏನಾದ್ರು ಮಾಡಿದ್ದೇ ಆದರೆ, ಅವ್ರ ಆಧಾರ್ ಕಾರ್ಡ್ ಆಲ್ರೆಡಿ ಒಂದು ಒಂದು ಬಾರಿ ಅರ್ಜಿಯನ್ನು ಸಲ್ಲಿಸಿದ್ದು ಗೃಹ ಗೃಹ ಜ್ಯೋತಿಗೆ ಅಂಥವ್ರು ಕೂಡ ಬದಲಾವಣೆಯನ್ನು ಮಾಡ್ಕೊಬೋದಾಗಿರ್ತದೆ. ಹಳೆದನ್ನು ಡಿಲಿಂಕ್ ಅಂತ ಮಾಡಿ, ಡಿಲಿಂಕ್ ಅಂದರೆ ಅದನ್ನು ರಿಮೂವ್ ಮಾಡ್ಬೋದು, ತೆಗೆದು ಹಾಕೋದು. ಆಲ್ರೆಡಿ ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ ನಿಮಗೆ, ಆ ಅಪ್ಲಿಕೇಶನ್ ನಂಬರು ಡಿಲೀಟ್ ಮಾಡಿ ಮತ್ತೆ ಹೊಸ ನಂಬರ್ಗೆ ಹೋಗಿದ್ದಾಗ ಅಲ್ಲಿ ಆರ್ ಆರ್ ನಂಬರ್ನ ಎಂಟ್ರಿ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನ ಮತ್ತೆ ಉಪಯೋಗಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಗೃಹಜ್ಯೋತಿನ ಅಪ್ಲೈ ಮಾಡೋದಾಗಿರುತ್ತದೆ. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಮೊದಲನೇದಾಗಿ ಈ ರೀತಿಯಾದ ವೆಬ್ಸೈಟ್ ಓಪನ್ ಆಗುತ್ತೆ. Seva Sindhu U G S dot K Karnataka dot G O V dot in ಈ ಲಿಂಕನ್ನು ನಿಮಗೆ ಹಾಕಿರ್ತೇನೆ. ಇದನ್ನು ಉಪಯೋಗಿಸ್ಕೊಂಡು ಈ ಥರ ಲಾಗಿನ್ ಆಗೋದು. ಈ ಥರ ಲಾಗಿನ್ ಆಗಿ ಗೃಹಜ್ಯೋತಿ ಯೋಜನೆ ಈಗಾಗಲೇ ಮಾಡಿರುವ ಆಧಾರ್ ಲಿಂಕ್ ಅನ್ನು ಡಿಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಆಪ್ಷನ್ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಈ ರೀತಿಯಾಗಿ ಆಧಾರ್ ನಂಬರ್ ಎಂಟ್ರಿ ಮಾಡೋಕ್ಕೆ ಬರುತ್ತೆ. ಅಲ್ಲಿ ಡಿ ಈ ಯಾವುದೇ ಆಧಾರ್ ಕಾರ್ಡ್ ಕೊಟ್ಟಿರ್ತೀರೋ ನೀವು ಮುಂದೆ ಹಿಂದಿನ ಅರ್ಜಿಗೆ ಅರ್ಜಿಗೆ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ಗೆಟ್ ಡೀಟೇಲ್ಸ್ ಅಂತ ಕೊಡಿ. ಗೆಟ್ ಡೀಟೇಲ್ಸ್ ಅಂತ ಕೊಟ್ಟರೆ ನಿಮ್ಮ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಒ ಟಿ ಪಿ ಕೇಳುತ್ತೆ. ಮತ್ತೊಮ್ಮೆ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡೋಕ್ಕೆ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ. ಒ ಟಿ ಪಿ ಎಂಟ್ರಿ ಮಾಡಿದ ತಕ್ಷಣ ನೀವು ಅದು ಹಳೆ ಅರ್ಜಿಯ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಅಪ್ಲಿಕೇಶನ್ ನಂಬರು, ಯಾರ ಹೆಸರಲ್ಲಿದೆ, ಆರ್ ಆರ್ ನಂಬರ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಅದನ್ನು ವೆರಿಫೈ ಮಾಡಿಕೊಂಡು ಒಂದ್ಸರಿ ಪರಿಶೀಲನೆ ಮಾಡಿಕೊಂಡು ಅಲ್ಲಿ ಅರ್ಜಿಯನ್ನು ರಿ ತೆಗೆದು ಡಿಲಿಂಕ್ ಮಾಡಲು ಅಥವಾ ತೆಗೆದುಹಾಕಲು ಎಸ್ ಆರ್ ನೋ ಅಂತ ಆಪ್ಷನ್ಸ್ ಇರುತ್ತೆ. ರಿಮೂವ್ ಮಾಡಬೇಕು ಅಂದರೆ ಎಸ್ ಅಂತ ಕ್ಲಿಕ್ ಮಾಡಿ, ಬೇಡ ಅನ್ನೋದು ಏನಾದ್ರು ಡೀಟೇಲ್ಸ್ ನೋಡೋಗಿದ್ರೆ ನೋ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಸಬ್ಮಿಟ್ ಬಟನ್ ಬರುತ್ತೆ. ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಅರ್ಜಿ ಏನಾಗುತ್ತೆ, ಡಿಲಿಂಕ್ ಆಗುತ್ತೆ, ಅಂದರೆ ಅನ್ ಪರಿ ರಿಮೂವ್ ಆಗುತ್ತೆ. ರಿಮೂವ್ ಆಗಿದ ನಂತರ ಮತ್ತೊಮ್ಮೆ ಹೊಸ ಅರ್ಜಿನ ಅಪ್ಲಿಕೇಶನ್ನ ಹಾಕಬಹುದಾಗಿರ್ತದೆ. ಡಿಲಿಂಕ್ ಆಗಿರುತ್ತೆ. ಮತ್ತೊಮ್ಮೆ ಇದೇ ವೆಬ್ಸೈಟ್ಗೆ ಹೋಗಿ ಇಲ್ಲಿ ಗೃಹ ಜ್ಯೋತಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಮ್ಮೆ ಹೊಸ ಅರ್ಜಿನ ಸಲ್ಲಿಸಬಹುದಾಗಿರ್ತದೆ. ಹೊಸ ಆರ್ ಆರ್ ನಂಬರ್ನ ಉಪಯೋಗಿಸ್ಕೊಂಡು ಮಾಡ್ಬೋದು. ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂದರೆ, ಈ ಹಿಂದೆ ಯಾರೋ ಬಾಡಿಗೆಗೆ ಇರ್ತಾರೆ ಅಂದ್ಕೊಳ್ಳಿ, ಭೋಗ್ಯಕ್ಕಾಗಲಿ ಬಾಡಿಗೆಗಾಗಲಿ ಇರ್ತಾರೆ. ಅವರು ಉಪಯೋಗಿಸ್ತಿದ್ದಾಗ ಕಮ್ಮಿ ಉಪಯೋಗಿಸ್ತಿರ್ತಾರೆ. ನೀವು ಆಲ್ರೆಡಿ ಒಂದು ನಾಲ್ಕೈದು ತಿಂಗಳು ಅದೇ ಮನೆಗೆ ಬಂದಿರ್ತೀರ, ಕಮ್ಮಿ ಬರ್ತಾ ಇರುತ್ತೆ ನಿಮಗೆ, ಬಟ್ ನೀವು ಜಾಸ್ತಿ ಉಪಯೋಗಿಸ್ತಿರ್ತೀರ. ಅವರು ಕೂಡ ಡೀಲಿಂಕನ್ನು ಮಾಡಿಕೊಂಡು ಮತ್ತೊಮ್ಮೆ ಅರ್ಜಿ ಸಲ್ಲಿಸ್ಬೋದಾಗಿರ್ತದೆ. ಆವಾಗ ನೀವು ಒಂದು ಸಿಕ್ಸ್ ಮಂತಿಂದ ಏನು ಉಪಯೋಗಿಸಿರ್ತೀರೋ ಅದಕ್ಕೆ ಮತ್ತು ಹಿಂದೆ ಒಂದು ಅವರೇನೋ ಒಂದು ಆರು ತಿಂಗಳು ಅದೇ ಸರಾಸರಿ ತೊಗೊಂಡು ನಿಮಗೆ ಹೆಚ್ಚಿಗೆ ಆಗೋ ಚಾನ್ಸಸ್ಸು ಇರುತ್ತೆ. ಆವಾಗ ನಿಮಗೆ currentbill ಕೂಡ ಕಮ್ಮಿ ಬರೋ ಚಾನ್ಸಸ್ ಇರುತ್ತೆ. ಆ ರೀತಿ ಅದು ಮಾಡ್ಬೋದು. ಮನೆ ಖಾಲಿ ಮಾಡಿದವರು ಕೂಡ ಮಾಡ್ಬೋದು, ಸ್ವಂತ ಮನೆಯವರು ಕೂಡ ಮಾಡ್ಬೋದು, ಎಲ್ಲರೂ ಪ್ರಯತ್ನ ಪಡ್ಬೋದು. ಈ ಪೂರ್ತಿಯಾಗಿ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸೋರು ಈ ಡೀಟೇಲ್ಸ್ ಮುಖಾಂತರ ಮಾಡ್ಕೊಳ್ಬೋದಾಗಿರುತ್ತೆ. Thank you.